ಕುರ್ಚಿ ಹಳದೇ ಇರ್ತದೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲನೂ ಕೂಡ ಪ್ರಧಾನಮಂತ್ರಿ
ಎಂದಿನಂತೆ ಪವರ್ ಪಾಲಿಟಿಕ್ಸ್ ಬುಲೆಟಿನ್ನಲ್ಲಿ ಈ ದಿನದ ರಾಜಕೀಯ ವಿದ್ಯಮಾನವನ್ನ ಮತ್ತಷ್ಟು ವಿಶ್ಲೇಷಣಾತ್ಮಕವಾಗಿ ವಿವರಿಸಲಿಕ್ಕೆ ನಮ್ಮ ಜೊತೆ ಹಿರಿಯ ಪತ್ರಕರ್ತರು ಹಾಗೆ ರಾಜಕೀಯ ವಿಶ್ಲೇಷಕರು ಜಾಯ್ನ್ ಆಗ್ತಿದ್ದಾರೆ. ಬಸವರಾಜ್ ಇಟ್ನಾಳ್ ಸರ್ ನಮ್ಮ ಜೊತೆಯಲ್ಲಿ ಇವತ್ತು ನೇರ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ ಸ್ಮಿತಾ.
On a very lighter and also serious note sir, ಇದು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಯಾರು ಅಂತ ಅವರೇ ಬೆಳೆ ಮೇಳದಲ್ಲಿ dk shivakumar ಅವ್ರ ಪರವಾಗಿ, ದೆಹಲಿಯಲ್ಲಿ ಪರಮೇಶ್ವರ್ ಅವ್ರ ಪರವಾಗಿ, ಇತ್ತ ಬೆಂಗಳೂರಿನಲ್ಲಿ MB ಪಾಟೀಲ್ರು ನಾನು ಕೂಡ ಆಕಾಂಕ್ಷಿ ಅಂತ ಹೇಳಿ, ಹಾಗಾದ್ರೆ ಎಷ್ಟ್ ಜನ ಇದ್ದಾರೆ ಇನ್ನೂ ಈ ರೇಸ್ ನಲ್ಲಿ ಅಂತ?
ನಾಳೆ ಇನ್ನೊಂದು 10 ಜನ ಉಟ್ಕೊಂಡ್ರೆ ನನಗೆ ಆಶ್ಚರ್ಯ ಆಗೋದಿಲ್ಲ. ಏನಾಗಿದೆ ಅಂದ್ರೆ, ಈಗ ಸಿದ್ದರಾಮಯ್ಯ ಅಧಿಕಾರ ಹಸ್ತಾಂತರದ ದಿನಾಂಕ ಮತ್ತು ಆ ಮುಹೂರ್ತ ಹತ್ರ ಆದಂಗೆಲ್ಲ ಅವರ ಒಂದು ತಂತ್ರಗಾರಿಕೆ ಇದನ್ನ ಇನ್ನಷ್ಟು ಗೋಜಲುಗೊಳಿಸ್ಬಿಡೋದು ಅಂತ ಅನ್ಸ್ತಾ ಇದೆ ನನಗೆ. ಯಾಕಂದ್ರೆ ಈಗ ಯಾರೋ ಒಬ್ಬ ಸ್ವಾಮೀಜಿ ಬೇರೆ ಹೇಳ್ತಾರೆ, ಈ ಹಾಲು ಮತದ ಸಮಾಜದಿಂದ ಅಧಿಕಾರ ಕಿತ್ಕೊಳ್ಳುವಷ್ಟು ಸರಳ ಅಲ್ಲ ಅಂತ ಹೇಳಿ. ಅದ್ರ ಅರ್ಥ ಏನು? ಹಾಗಾದ್ರೆ ಹಾಲು ಮತದ ಅಧಿಕಾರ ಕೊಡ್ಲೇಬಾರ್ದ? ಅದೇ ಹಂಗ ಅರ್ಥ ಆಯ್ತಲ್ಲ, ಅಧಿಕಾರ ಕೊಡ್ಲೇಬಾರ್ದ ಅಂದಂಗಾಯ್ತು ಅವ್ರಿಗೆ.
ಹ್ಮ್
ಆಮೇಲೆ ಈ MB Patil ಆಗ್ಲಿ, ಪರಮೇಶ್ವರ್ ಆಗ್ಲಿ, ಇವರೆಲ್ಲ ಅಥವಾ ದಲಿತ ಮುಖ್ಯಮಂತ್ರಿ ಮಾಡ್ಬೇಕು ಅಂತ ಏನೋ ದೊಡ್ಡ ಹೋರಾಟ ಒಂದು ಹೇಳಿಕೆ ನಡೀತಾ ಇದೆ. ಆ ದಲಿತ ಮುಖ್ಯಮಂತ್ರಿಯನ್ನ ಮಾಡಿ ಅಂತ 2023 ಯಾಕೆ ಹೇಳಿಲ್ಲ ಇವರು? ಈಗ ಯಾಕೆ ಆ ಮಾತು ಬರ್ತಾ ಇದೆ?
ಹ್ಮ್
ಅವಾಗ್ಲೇ ಹೇಳ್ಬೋದು 2023ಕ್ಕೆ ಮೇನಲ್ಲಿ, ಇಲ್ಲಪ್ಪ ಸಿದ್ದರಾಮಯ್ಯ ಬೇಡ, ದಲಿತರನ್ನ ಮಾಡ್ಬೇಕು ಅಂತ ಹೇಳ್ಬಹುದಾಗಿತ್ತು. ಅಥವಾ 2013ರಲ್ಲಿ ಹೇಳ್ಬೋದಾಗಿತ್ತು, ಖರ್ಗೆ ಅವರು ಇದ್ದಾರೆ, ದಲಿತ ನಾಯಕ, ನಮ್ಮ ನಾಯಕರು ಪರಮೇಶ್ವರ್ ಇದ್ದಾರೆ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಅವರು ನಮ್ಮ ಮುಖ್ಯಮಂತ್ರಿ ಮಾಡಿ ಅಂತ. ಅವಾಗ ಯಾಕೆ ಮಾತು ಬರ್ಲಿಲ್ಲ ಇದು? ಈಗ ಯಾಕೆ ಮಾತಿಷ್ಟೇ? ಇದನ್ನ ಏನಷ್ಟು ಜಟಿಲಗೊಳಿಸೋದು, ಗೋಜಲುಗೊಳಿಸೋದು, ಹೈಕಮಾಂಡ್ ಕೈ ಕಟ್ಟಿ ಹಾಕುವುದು ಇತ್ಯಾದಿ ಇತ್ಯಾದಿ ಗುರಿ ಇದ್ದಂಗೆ ಕಾಣ್ತದೆ ಇದಕ್ಕೆ. ಈ ತರ ಈ ಸಮಸ್ಯೆಯನ್ನ ಒಂದು ತಾರ್ಕಿಕವಾಗಿ, ಒಂದು ಆರೋಗ್ಯಕರವಾಗಿ ಪಕ್ಷ ಹಿತದೃಷ್ಟಿಯಿಂದ ಬಗೆಹರಿಸ್ಕೊಳ್ಬೇಕು ಅಂತ ವಿಚಾರ ಇದ್ದಂಗಿಲ್ಲ. ಅದೇ ಆನ್ the contrary, ನಾವು dk shivakumar ಮತ್ತು ಅವರ ಬಣವನ್ನು ನೋಡಿದ್ರೆ ಅವ್ರು ಯಾರು ಈ ತರದ ಮಾತನ್ನೇ ಮಾತಾಡ್ತಾ ಇಲ್ಲ. ಅವ್ರು ಯಾರು ಈ ತರದ ಒಂದು ಬಲ ಪ್ರದರ್ಶನ ಮಾಡೋದಾಗ್ಲಿ, ಜಾತಿ ಬಲ ಪ್ರದರ್ಶನ ಮಾಡೋದಾಗ್ಲಿ, ಅಥವಾ ತಮ್ಮ ಬಣದ ಸಂಖ್ಯೆ ಪ್ರದರ್ಶನ ಮಾಡೋದಾಗ್ಲಿ, ಇದು ಯಾವ್ದು ಮಾಡ್ತಾನೆ ಇಲ್ಲ.
ಹ್ಮ್
ಹೀಗಾಗಿ ಇದು ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯ ಮತ್ತೆ ಆ JDS ಅಲ್ಲಿ ಏನನ್ನು ಮಾಡಿದ್ರು ಅದೇ ಹಾದಿಯಲ್ಲಿ ಇದಾರ ಅಂತ ಗುಮಾನಿ ಬರ್ತದೆ, ಸಂಶಯ ಬರ್ತದೆ. JDS ಅಲ್ಲಿ ಯಾವ ಒಂದು ಹಾದಿಯನ್ನು ತುಳಿದಿದ್ರು ತಮ್ಮನ್ನ ಮುಖ್ಯಮಂತ್ರಿ ಮಾಡ್ಲಿಲ್ಲ ಅಂತ, ಈಗ ಮತ್ತೆ ತಮ್ಮನ್ನ ಮುಖ್ಯಮಂತ್ರಿ ಸ್ಥಾನ ಇಳಿಸ್ತಾರೆ ಅಂತ ಅದೇ ರೀತಿ ಅದೇ ಹಾದಿಯಲ್ಲಿ ಹೊರಟ್ರ ಅಂತ.
ಹ್ಮ್ ಹ್ಮ್
ಕುರ್ಚಿ ಹಳದೇ ಇರ್ತದೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲನೂ ಕೂಡ ಪ್ರಧಾನಮಂತ್ರಿ.
ಎಂದಿನಂತೆ ಪವರ್ ಪಾಲಿಟಿಕ್ಸ್ ಬುಲೆಟಿನ್ ನಲ್ಲಿ ಈ ದಿನದ ರಾಜಕೀಯ ವಿದ್ಯಮಾನವನ್ನ ಮತ್ತಷ್ಟು ವಿಶ್ಲೇಷಣಾತ್ಮಕವಾಗಿ ವಿವರಿಸಲಿಕ್ಕೆ ನಮ್ಮ ಜೊತೆ ಹಿರಿಯ ಪತ್ರಕರ್ತರು ಹಾಗೆ ರಾಜಕೀಯ ವಿಶ್ಲೇಷಕರು ಜಾಯ್ನ್ ಆಗ್ತಿದ್ದಾರೆ. ಬಸವರಾಜ್ ಇಟ್ನಾಳ್ ಸರ್ ನಮ್ಮ ಜೊತೆಯಲ್ಲಿ ಇವತ್ತು ನೇರ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ Smita.
On a very lighter and also serious note sir, ಇದು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಯಾರು ಅಂತ. ಅವರೇ ಬೇಳೆ ಮೇಳದಲ್ಲಿ dk shivakumar ಅವ್ರ ಪರವಾಗಿ, ದೆಹಲಿಯಲ್ಲಿ ಪರಮೇಶ್ವರ್ ಅವ್ರ ಪರವಾಗಿ, ಇತ್ತ ಬೆಂಗಳೂರಿನಲ್ಲಿ MB ಪಾಟೀಲ್ರು ನಾನು ಕೂಡ ಆಕಾಂಕ್ಷಿ ಅಂತ ಹೇಳಿ, ಹಾಗಾದ್ರೆ ಎಷ್ಟ್ ಜನ ಇದ್ದಾರೆ ಇನ್ನೂ ಈ ರೇಸ್ ನಲ್ಲಿ ಅಂತ?
ನಾಳೆ ಇನ್ನೊಂದು 10 ಜನ ಉಟ್ಕೊಂಡ್ರೆ ನನಗೆ ಆಶ್ಚರ್ಯ ಆಗೋದಿಲ್ಲ. ಏನಾಗಿದೆ ಅಂದ್ರೆ, ಈಗ ಸಿದ್ದರಾಮಯ್ಯ ಅಧಿಕಾರ ಹಸ್ತಾಂತರದ ದಿನಾಂಕ ಮತ್ತು ಆ ಮುಹೂರ್ತ ಹತ್ರ ಆದಂಗೆಲ್ಲ ಅವರ ಒಂದು ತಂತ್ರಗಾರಿಕೆ ಇದನ್ನ ಇನ್ನಷ್ಟು ಗೋಜಲುಗೊಳಿಸಿಬಿಡೋದು ಅಂತ ಅನ್ಸ್ತಾ ಇದೆ ನನಗೆ. ಯಾಕಂದ್ರೆ ಈಗ ಯಾರೋ ಒಬ್ಬ ಸ್ವಾಮೀಜಿ ಬೇರೆ ಹೇಳ್ತಾರೆ, ಈ ಹಾಲು ಮತದ ಸಮಾಜದಿಂದ ಅಧಿಕಾರ ಕಿತ್ಕೊಳ್ಳುವಷ್ಟು ಸರಳ ಅಲ್ಲ ಅಂತ ಹೇಳಿ. ಅದ್ರ ಅರ್ಥ ಏನು? ಹಾಗಾದ್ರೆ ಹಾಲು ಮತದ ಅಧಿಕಾರ ಕೊಡ್ಲೇಬಾರ್ದ? ಅದೇ ಹಂಗ ಅರ್ಥ ಆಯ್ತಲ್ಲ, ಅಧಿಕಾರ ಕೊಡ್ಲೇಬಾರ್ದ ಅಂದಂಗಾಯ್ತು ಅವ್ರಿಗೆ.
ಹ್ಮ್
ಆಮೇಲೆ ಈ MB Patil ಆಗ್ಲಿ, ಪರಮೇಶ್ವರ್ ಆಗ್ಲಿ, ಇವರೆಲ್ಲ ಅಥವಾ ದಲಿತ ಮುಖ್ಯಮಂತ್ರಿ ಮಾಡ್ಬೇಕು ಅಂತ ಏನೋ ದೊಡ್ಡ ಹೋರಾಟ ಒಂದು ಹೇಳಿಕೆ ನಡೀತಾ ಇದೆ. ಆ ದಲಿತ ಮುಖ್ಯಮಂತ್ರಿಯನ್ನ ಮಾಡಿ ಅಂತ 2023 ಯಾಕೆ ಹೇಳಿಲ್ಲ ಇವರು? ಈಗ ಯಾಕೆ ಆ ಮಾತು ಬರ್ತಾ ಇದೆ?
ಹ್ಮ್
ಅವಾಗ್ಲೇ ಹೇಳ್ಬೋದು 2023ಕ್ಕೆ ಮೇನಲ್ಲಿ, ಇಲ್ಲಪ್ಪ ಸಿದ್ದರಾಮಯ್ಯ ಬೇಡ, ದಲಿತರನ್ನ ಮಾಡ್ಬೇಕು ಅಂತ ಹೇಳ್ಬಹುದು ಆಗಿತ್ತು. ಅಥವಾ 2013ರಲ್ಲಿ ಹೇಳ್ಬೋದಾಗಿತ್ತು, ಖರ್ಗೆ ಅವರು ಇದ್ದಾರೆ, ದಲಿತ ನಾಯಕ, ನಮ್ಮ ನಾಯಕರು ಪರಮೇಶ್ವರ್ ಇದ್ದಾರೆ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಅವರು ನಮ್ಮ ಮುಖ್ಯಮಂತ್ರಿ ಮಾಡಿ ಅಂತ. ಅವಾಗ ಯಾಕೆ ಮಾತು ಬರ್ಲಿಲ್ಲ ಇದು? ಈಗ ಯಾಕೆ ಮಾತಿಷ್ಟೇ? ಇದನ್ನ ಏನಷ್ಟು ಜಟಿಲಗೊಳಿಸೋದು, ಗೋಜಲುಗೊಳಿಸೋದು, ಹೈಕಮಾಂಡ್ ಕೈ ಕಟ್ಟಿ ಹಾಕುವುದು ಇತ್ಯಾದಿ ಇತ್ಯಾದಿ ಗುರಿ ಇದ್ದಂಗೆ ಕಾಣ್ತದೆ ಇದಕ್ಕೆ. ಈ ತರ ಈ ಸಮಸ್ಯೆಯನ್ನ ಒಂದು ತಾರ್ಕಿಕವಾಗಿ, ಒಂದು ಆರೋಗ್ಯಕರವಾಗಿ ಪಕ್ಷ ಹಿತದೃಷ್ಟಿಯಿಂದ ಬಗೆಹರಿಸ್ಕೊಳ್ಬೇಕು ಅಂತ ವಿಚಾರ ಇದ್ದಂಗಿಲ್ಲ. ಅದೇ ಆನ್ the contrary, ನಾವು dk shivakumar ಮತ್ತು ಅವರ ಬಣವನ್ನು ನೋಡಿದ್ರೆ ಅವ್ರು ಯಾರು ಈ ತರದ ಮಾತನ್ನೇ ಮಾತಾಡ್ತಾ ಇಲ್ಲ. ಅವ್ರು ಯಾರು ಈ ತರದ ಒಂದು ಬಲ ಪ್ರದರ್ಶನ ಮಾಡೋದಾಗ್ಲಿ, ಜಾತಿ ಬಲ ಪ್ರದರ್ಶನ ಮಾಡೋದಾಗ್ಲಿ, ಅಥವಾ ತಮ್ಮ ಬಣದ ಸಂಖ್ಯೆ ಪ್ರದರ್ಶನ ಮಾಡೋದಾಗ್ಲಿ, ಇದು ಯಾವ್ದು ಮಾಡ್ತಾನೆ ಇಲ್ಲ.
ಹ್ಮ್
ಹೀಗಾಗಿ ಇದು ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯ ಮತ್ತೆ ಆ JDS ಅಲ್ಲಿ ಏನನ್ನು ಮಾಡಿದ್ರು ಅದೇ ಹಾದಿಯಲ್ಲಿ ಇದಾರ ಅಂತ ಗುಮಾನಿ ಬರ್ತದೆ, ಸಂಶಯ ಬರ್ತದೆ. JDS ಅಲ್ಲಿ ಯಾವ ಒಂದು ಹಾದಿಯನ್ನು ತುಳಿದಿದ್ರು ತಮ್ಮನ್ನ ಮುಖ್ಯಮಂತ್ರಿ ಮಾಡ್ಲಿಲ್ಲ ಅಂತ, ಈಗ ಮತ್ತೆ ತಮ್ಮನ್ನ ಮುಖ್ಯಮಂತ್ರಿ ಸ್ಥಾನ ಇಳಿಸ್ತಾರೆ ಅಂತ ಅದೇ ರೀತಿ ಅದೇ ಹಾದಿಯಲ್ಲಿ ಹೊರಟ್ರ ಅಂತ.
ಹ್ಮ್ ಹ್ಮ್
ಕುರ್ಚಿ ಹಳದೇ ಇರ್ತದೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲನೂ ಕೂಡ ಪ್ರಧಾನಮಂತ್ರಿ ಕುರ್ಚಿ.
ಎಂದಿನಂತೆ ಪವರ್ ಪಾಲಿಟಿಕ್ಸ್ ಬುಲೆಟಿನ್ ನಲ್ಲಿ ಈ ದಿನದ ರಾಜಕೀಯ ವಿದ್ಯಮಾನವನ್ನ ಮತ್ತಷ್ಟು ವಿಶ್ಲೇಷಣಾತ್ಮಕವಾಗಿ ವಿವರಿಸಲಿಕ್ಕೆ ನಮ್ಮ ಜೊತೆ ಹಿರಿಯ ಪತ್ರಕರ್ತರು ಹಾಗೆ ರಾಜಕೀಯ ವಿಶ್ಲೇಷಕರು ಜಾಯ್ನ್ ಆಗ್ತಿದ್ದಾರೆ. ಬಸವರಾಜ್ ಇಟ್ನಾಳ್ ಸರ್ ನಮ್ಮ ಜೊತೆಯಲ್ಲಿ ಇವತ್ತು ನೇರ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ Smita.
On a very lighter and also serious note sir, ಇದು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಯಾರು ಅಂತ. ಅವರೇ ಬೇಳೆ ಮೇಳದಲ್ಲಿ dk shivakumar ಅವ್ರ ಪರವಾಗಿ, ದೆಹಲಿಯಲ್ಲಿ ಪರಮೇಶ್ವರ್ ಅವ್ರ ಪರವಾಗಿ, ಇತ್ತ ಬೆಂಗಳೂರಿನಲ್ಲಿ MB ಪಾಟೀಲ್ರು ನಾನು ಕೂಡ ಆಕಾಂಕ್ಷಿ ಅಂತ ಹೇಳಿ, ಹಾಗಾದ್ರೆ ಎಷ್ಟ್ ಜನ ಇದ್ದಾರೆ ಇನ್ನೂ ಈ ರೇಸ್ ನಲ್ಲಿ ಅಂತ?
ನಾಳೆ ಇನ್ನೊಂದು 10 ಜನ ಉಟ್ಕೊಂಡ್ರೆ ನನಗೆ ಆಶ್ಚರ್ಯ ಆಗೋದಿಲ್ಲ. ಏನಾಗಿದೆ ಅಂದ್ರೆ, ಈಗ ಸಿದ್ದರಾಮಯ್ಯ ಅಧಿಕಾರ ಹಸ್ತಾಂತರದ ದಿನಾಂಕ ಮತ್ತು ಆ ಮುಹೂರ್ತ ಹತ್ತಿರ ಆದಂಗೆಲ್ಲ ಅವರ ಒಂದು ತಂತ್ರಗಾರಿಕೆ ಇದನ್ನ ಇನ್ನಷ್ಟು ಗೋಜಲುಗೊಳಿಸ್ಬಿಡೋದು ಅಂತ ಅನ್ಸ್ತಾ ಇದೆ ನನಗೆ. ಯಾಕಂದ್ರೆ ಈಗ ಯಾರೋ ಒಬ್ಬ ಸ್ವಾಮೀಜಿ ಬೇರೆ ಹೇಳ್ತಾರೆ, ಈ ಹಾಲು ಮತದ ಸಮಾಜದಿಂದ ಅಧಿಕಾರ ಕಿತ್ಕೊಳ್ಳುವಷ್ಟು ಸರಳ ಅಲ್ಲ ಅಂತ ಹೇಳಿ. ಅದ್ರ ಅರ್ಥ ಏನು? ಹಾಗಾದ್ರೆ ಹಾಲು ಮತದ ಅಧಿಕಾರ ಕೊಡ್ಲೇಬಾರ್ದ? ಅದೇ ಹಂಗ ಅರ್ಥ ಆಯ್ತಲ್ಲ, ಅಧಿಕಾರ ಕೊಡ್ಲೇಬಾರ್ದ ಅಂದಂಗಾಯ್ತು ಅವ್ರಿಗೆ.
ಹ್ಮ್
ಆಮೇಲೆ ಈ MB Patil ಆಗ್ಲಿ, ಪರಮೇಶ್ವರ್ ಆಗ್ಲಿ, ಇವರೆಲ್ಲ ಅಥವಾ ದಲಿತ ಮುಖ್ಯಮಂತ್ರಿ ಮಾಡ್ಬೇಕು ಅಂತ ಏನೋ ದೊಡ್ಡ ಹೋರಾಟ ಒಂದು ಹೇಳಿಕೆ ನಡೀತಾ ಇದೆ. ಆ ದಲಿತ ಮುಖ್ಯಮಂತ್ರಿಯನ್ನ ಮಾಡಿ ಅಂತ 2023 ಯಾಕೆ ಹೇಳಿಲ್ಲ ಇವರು? ಈಗ ಯಾಕೆ ಆ ಮಾತು ಬರ್ತಾ ಇದೆ?
ಹ್ಮ್
ಅವಾಗ್ಲೇ ಹೇಳ್ಬೋದು 2023ಕ್ಕೆ ಮೇನಲ್ಲಿ, ಇಲ್ಲಪ್ಪ ಸಿದ್ದರಾಮಯ್ಯ ಬೇಡ, ದಲಿತರನ್ನ ಮಾಡ್ಬೇಕು ಅಂತ ಹೇಳ್ಬಹುದಾಗಿತ್ತು. ಅಥವಾ 2013ರಲ್ಲಿ ಹೇಳ್ಬೋದಾಗಿತ್ತು, ಖರ್ಗೆ ಅವರು ಇದ್ದಾರೆ, ದಲಿತ ನಾಯಕ, ನಮ್ಮ ನಾಯಕರು ಪರಮೇಶ್ವರ್ ಇದ್ದಾರೆ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಅವರು ನಮ್ಮ ಮುಖ್ಯಮಂತ್ರಿ ಮಾಡಿ ಅಂತ. ಅವಾಗ ಯಾಕೆ ಮಾತು ಬರ್ಲಿಲ್ಲ ಇದು? ಈಗ ಯಾಕೆ ಮಾತಿಷ್ಟೇ? ಇದನ್ನ ಏನಷ್ಟು ಜಟಿಲಗೊಳಿಸೋದು, ಗೋಜಲುಗೊಳಿಸೋದು, ಹೈಕಮಾಂಡ್ ಕೈ ಕಟ್ಟಿ ಹಾಕುವುದು ಇತ್ಯಾದಿ ಇತ್ಯಾದಿ ಗುರಿ ಇದ್ದಂಗೆ ಕಾಣ್ತದೆ ಇದಕ್ಕೆ. ಈ ತರ ಈ ಸಮಸ್ಯೆಯನ್ನ ಒಂದು ತಾರ್ಕಿಕವಾಗಿ, ಒಂದು ಆರೋಗ್ಯಕರವಾಗಿ ಪಕ್ಷ ಹಿತದೃಷ್ಟಿಯಿಂದ ಬಗೆಹರಿಸ್ಕೊಳ್ಬೇಕು ಅಂತ ವಿಚಾರ ಇದ್ದಂಗಿಲ್ಲ. ಅದೇ ಆನ್ the contrary, ನಾವು dk shivakumar ಮತ್ತು ಅವರ ಬಣವನ್ನು ನೋಡಿದ್ರೆ ಅವ್ರು ಯಾರು ಈ ತರದ ಮಾತನ್ನೇ ಮಾತಾಡ್ತಾ ಇಲ್ಲ. ಅವ್ರು ಯಾರು ಈ ತರದ ಒಂದು ಬಲ ಪ್ರದರ್ಶನ ಮಾಡೋದಾಗ್ಲಿ, ಜಾತಿ ಬಲ ಪ್ರದರ್ಶನ ಮಾಡೋದಾಗ್ಲಿ, ಅಥವಾ ತಮ್ಮ ಬಣದ ಸಂಖ್ಯೆ ಪ್ರದರ್ಶನ ಮಾಡೋದಾಗ್ಲಿ, ಇದು ಯಾವ್ದು ಮಾಡ್ತಾನೆ ಇಲ್ಲ.
ಹ್ಮ್
ಹೀಗಾಗಿ ಇದು ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯ ಮತ್ತೆ ಆ JDS ಅಲ್ಲಿ ಏನನ್ನು ಮಾಡಿದ್ರು ಅದೇ ಹಾದಿಯಲ್ಲಿ ಇದಾರ ಅಂತ ಗುಮಾನಿ ಬರ್ತದೆ, ಸಂಶಯ ಬರ್ತದೆ. JDS ಅಲ್ಲಿ ಯಾವ ಒಂದು ಹಾದಿಯನ್ನು ತುಳಿದಿದ್ರು ತಮ್ಮನ್ನ ಮುಖ್ಯಮಂತ್ರಿ ಮಾಡ್ಲಿಲ್ಲ ಅಂತ, ಈಗ ಮತ್ತೆ ತಮ್ಮನ್ನ ಮುಖ್ಯಮಂತ್ರಿ ಸ್ಥಾನ ಇಳಿಸ್ತಾರೆ ಅಂತ ಅದೇ ರೀತಿ ಅದೇ ಹಾದಿಯಲ್ಲಿ ಹೊರಟ್ರ ಅಂತ.
ಹ್ಮ್ ಹ್ಮ್.